Hi everyone, welcome back. ನೀವು ನೋಡ್ತಾ ಇದ್ದೀರಾ Student Solution YouTube channel. CET ಅಪ್ಡೇಟ್ಗೆ ಸ್ವಾಗತ. ಸಿಇಟಿ ಅಪ್ಲಿಕೇಶನ್ ಎಕ್ಸಾಮ್ ಡೇಟ್ ಈ ಬಾರಿ ಹೇಗಿರುತ್ತೆ, ಏನೆಲ್ಲ ಪ್ರೊಸೆಸ್ ಮಾಡಿದ್ದಾರೆ, ಡೀಟೇಲ್ ಆಗಿ ಬೋರ್ಡ್ ಅವರು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. 2025ನೇ ಸಾಲಿನ, ಅಂದರೆ ಈ ವರ್ಷದ್ದು 2025, 2025ನೇ ಸಾಲಿನಿಂದ ಇಂಜಿನಿಯರಿಂಗು, ಪಶುವೈದ್ಯಕೀಯ, ಅದೇ ರೀತಿ ವೃತ್ತಿಪರ ಕೋರ್ಸ್ಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಪ್ರವೇಶ ಪರೀಕ್ಷೆ ಸಿಇಟಿದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಏಪ್ರಿಲ್ 16 ಮತ್ತು 17ನೇ ತಾರೀಕಿನಂದು ನಿಮ್ಮದು ಸಿಇಟಿ ನಡೀತದೆ. ಈ ವರ್ಷದ ಏಪ್ರಿಲ್ 16, ಅದೇ ರೀತಿ ಏಪ್ರಿಲ್ 17, 2 ದಿನ ನಿಮಗೆ ಸಿಇಟಿ ಪರೀಕ್ಷೆ ಕಂಡಕ್ಟ್ ಮಾಡ್ತಾರೆ. ಏಪ್ರಿಲ್ 16 ಮತ್ತು 17 ಆಗಿರುತ್ತೆ. ಅದೇ ರೀತಿ ಅಪ್ಲಿಕೇಶನ್ ಅರ್ಜಿ ಆಹ್ವಾನ ಯಾವಾಗ ಮಾಡ್ತಾರೆ ಅಂದರೆ, ಅರ್ಜಿ ಆಹ್ವಾನ ಇದೇ ಜನವರಿ 23ರಿಂದ ಫೆಬ್ರವರಿ 21ರವರೆಗೆ ನಿಮಗೆ ಅರ್ಜಿ ಆಹ್ವಾನ ಮಾಡ್ತಾರೆ. ಜನವರಿ 23ರಿಂದ ನಿಮಗೆ ಅಪ್ಲಿಕೇಶನ್ ಶುರು ಆಗುತ್ತೆ. ಕೊನೆಯ ದಿನಾಂಕ February 21, February 21 last date ಆಗಿರುತ್ತೆ. ಜನವರಿ 23ರಿಂದ ಫೆಬ್ರವರಿ 21ರ ಒಳಗೆ ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದಾಗಿರುತ್ತೆ. ಅದೇ ರೀತಿ ಡಿಪ್ಲೊಮಾ ಸಿಇಟಿ ಬಗ್ಗೆ ಕೂಡ ಘೋಷಣೆ ಮಾಡಿದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ಘೋಷಣೆ ಕೂಡ ಮಾಡ್ತಾರೆ. ನಂತರ ಯಾವ ದಿನ ಏನು ಪರೀಕ್ಷೆ ಅಂತ ನೋಡೋದಾದ್ರೆ, ಏಪ್ರಿಲ್ 16 ಮತ್ತು 17ನೇ ತಾರೀಕು ನಿಮಗೆ ಸಿಇಟಿ ಪರೀಕ್ಷೆ ಇರುತ್ತೆ. ಏಪ್ರಿಲ್ 16 ಬೆಳಗ್ಗೆ 10:30 ಫಿಸಿಕ್ಸ್, ಮಧ್ಯಾಹ್ನ 2:30 ಕೆಮಿಸ್ಟ್ರಿ. ಸೇಮ್ 16 ಮತ್ತು 17. 16ನೇ ತಾರೀಕು ಮಾರ್ನಿಂಗು 10:30 ಫಿಸಿಕ್ಸು, ಮಧ್ಯಾಹ್ನ 2:30 ಕೆಮಿಸ್ಟ್ರಿ. ನಂತರ ಏಪ್ರಿಲ್ 17ನೇ ತಾರೀಕು ಮಾರ್ನಿಂಗು 10:30 ಗಣಿತ, ಮಧ್ಯಾಹ್ನ ಬಯಾಲಜಿ, ಈ ರೀತಿ ಇರುತ್ತೆ. 16th and 17th morning evening physics chemistry, 16th morning physics, ಮಧ್ಯಾಹ್ನ ಕೆಮಿಸ್ಟ್ರಿ, 17th morning mathematics, ಮಧ್ಯಾಹ್ನ ಬಯಾಲಜಿ ಬಂದ್ಬಿಟ್ಟು ಇರುತ್ತೆ. 16th 17th 2 ದಿನ ನಿಮಗೆ ಪರೀಕ್ಷೆ ನಡೀತದೆ. ಏಪ್ರಿಲ್ 16 ಮತ್ತು 17ನೇ ತಾರೀಕು ನಿಮಗೆ ಎಕ್ಸಾಮ್ ನಡೀತದೆ. ನಂತರ 18ನೇ ತಾರೀಕು ನಿಮಗೆ ಗೊತ್ತಿರೋ ಹಾಗೆ ಹೊರನಾಡು ಮತ್ತು ಗಡಿನಾಡು ಕನ್ನಡಿಗರು ಇರ್ತಾರೆ, ಅವರಿಗೆ ಕೂಡ ನಡೀತದೆ. ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಯೋಗ, ನ್ಯಾಚುರೋಪತಿ, ಬಿ ಫಾರ್ಮಾ, ಫಾರ್ಮ್ ಡಿ, ಕೃಷಿ ವಿಜ್ಞಾನ ಕೋರ್ಸ್ಗಳು, BSc nursing ಎಲ್ಲದಕ್ಕೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ಸಿಇಟಿ ಮುಖಾಂತರ ನೀವು ಹೋಗ್ಬೇಕಾಗುತ್ತೆ. ಸಿಇಟಿ 2025ಕ್ಕೆ ಎಲ್ಲ ಕೋರ್ಸ್ಗಳಿಗೆ ಕೂಡ ಸಾಮಾನ್ಯ ಅರ್ಜಿ, ಎಲ್ಲ ಕೋರ್ಸ್ಗಳಿಗೆ ಕೂಡ ಒಂದೇ ಅರ್ಜಿ ಆಗಿರೋ ಕಾರಣ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಪ್ರವೇಶ ಮಾಡೋರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಬಿಟ್ಟು ಫೀಸ್ನ ಕಟ್ಟಬೇಕು ಅಂತ ಹೇಳಿದ್ದಾರೆ. ಇನ್ ಕೇಸ್ ನೀವು ಸಿಇಟಿ ಮುಖಾಂತರ ನೀವು ಬೇರೆದಕ್ಕೆ ಹೋಗ್ಬೇಕಂದ್ರೆ, ಆಯುಷ್ ಮೆಡಿಕಲ್ಗೆ ಹೋಗ್ಬೇಕಂದ್ರೆ ಕೂಡ ನೀವು ಅಪ್ಲಿಕೇಶನ್ ಅನ್ನು ಕಡ್ಡಾಯವಾಗಿ ಹಾಕ್ಬೇಕಾಗುತ್ತೆ. ಅದೇ ರೀತಿ ಆರ್ಕಿಟೆಕ್ಚರ್ ಆಗಿರ್ಬೋದು, BPT, BPO, BSc allied health ಕೋರ್ಸಸ್ಗಳಿಗೆ ಹೋಗ್ತೀರಾ ಅಂದ್ರೆ ಕೂಡ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಟೋಟಲ್ ಬಂದ್ಬಿಟ್ಟು ಎಲ್ಲವರು ಕೂಡ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನೀವು ವೆದರ್ ಮೆಡಿಕಲ್ ಹೋಗ್ತಾರೋ, BPO ಹೋಗ್ತಾರೋ, BT ಹೋಗ್ತಿರೋ, ಬಿ ಫಾರ್ಮಾ, ವಿ ಫಾರ್ಮಾ ಯಾವುದಕ್ಕೆ ಹೋಗ್ತಾರೋ ಕೂಡ ಎಲ್ಲದಕ್ಕೂ ಕೂಡ ಇದು ಕಡ್ಡಾಯ ಅಂತ ಮೆನ್ಷನ್ ಕೂಡ ಮಾಡಿದ್ದಾರೆ. ಅದೇ ರೀತಿ ಮೆಡಿಕಲ್ಲು, ದಂತ ವೈದ್ಯಕೀಯ, ಆಯುಷ್ ಕೂಡ ಹೋಗ್ಬೇಕಂದ್ರೆ ಕೂಡ ನೀವು ಅಪ್ಲಿಕೇಶನ್ ಅನ್ನು ಕೂಡ ಕಡ್ಡಾಯವಾಗಿ ನೀವು ಹಾಕಬೇಕಾಗುತ್ತೆ ಅಂತೇಳಿ ಮೆನ್ಷನ್ ಕೂಡ ಮಾಡಿದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ಬೋದು. ನಂತರ ಅರ್ಜಿ ಭರ್ತಿ ಮಾಡ್ಬೇಕಾದ್ರೆ ನೋಡಿಕೊಂಡು ನೀಟಾಗಿ ಭರ್ತಿ ಮಾಡಿ ಅಂತ ಹೇಳಿದ್ದಾರೆ. ಈ ಬಾರಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ನೀವು ನೋಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಯಾರದು ಅರ್ಜಿಯನ್ನು ಕೂಡ ಇನ್ಯಾರು ಸಲ್ಲಿಸೋಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಅಕ್ರಮಗಳಿಗೆ ಬ್ರೇಕ್ ಆಗ್ತಾ ಇದೀವಿ ಅಂತ ಹೇಳಿದ್ದಾರೆ. ಈ ಬಾರಿ ಲಾಗಿನ್ ಚೇಂಜಸ್ ಮಾಡಿದ್ದಾರೆ. ಈ ಬಾರಿ ಸ್ಟಾರ್ಟಿಂಗ್ ನೀವು ಮೊಬೈಲ್ ನಂಬರ್ ಹಾಕಿ OTP ಹಾಕಿದ ನಂತರವೇ ನೀವು ಲಾಗಿನ್ ಆಗಬೇಕಾಗುತ್ತೆ. ಒಂದು ಮೊಬೈಲ್ ಸಂಖ್ಯೆ ಒಬ್ಬ ಅಭ್ಯರ್ಥಿ ಮಾತ್ರ ಯೂಸ್ ಮಾಡಬೇಕು. ಅದೇ ರೀತಿ ಮೊಬೈಲ್ ಸಂಖ್ಯೆ ಬದಲಾವಣೆಯಲ್ಲೂ ಯಾವುದೇ ಹಂತದಲ್ಲಿ ಪರಿಗಣಿಸುವುದಿಲ್ಲ. ಮೊಬೈಲ್ ನಂಬರ್ನ ಚೇಂಜ್ ಮಾಡೋಕೆ ಹೋಗೋದಿಲ್ಲ. ನೀವು ಇನಿಷಿಯಲ್ ಅಲ್ಲಿ ಯಾವ ನಂಬರ್ನ ತಗೊಳ್ತೀರಾ ಅದನ್ನ ನೀಟಾಗಿ ಹಾಕೊಂಡು ಅಪ್ಲಿಕೇಶನ್ ಶುರು ಮಾಡಿ. ನಂತರ ನಂಬರ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ. ನಂಬರ್ ವರ್ಕ್ ಆಗಿಲ್ಲ ಅಂದ್ರೆ ಕೂಡ ಆಗೋದಿಲ್ಲ. ಅದಕ್ಕೋಸ್ಕರ ನೋಡ್ಬೇಕಾದ್ರೆ ಲಾಗಿನ್ ಆಗಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ. ಅದೇ ರೀತಿ ಮೇಯ್ನು ಸಾಕಷ್ಟು ಜನ ವೆರಿಫಿಕೇಶನ್ ಟೈಮಲ್ಲಿ ಸಾಕಷ್ಟು ಜನಕ್ಕೆ ತೊಂದರೆ ಆಗುತ್ತೆ. ಮೇನ್ ಬಂದ್ಬಿಟ್ಟು ಜಾತಿ ಅದು ಮತ್ತೆ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್, ಆದಾಯ ಪ್ರಮಾಣ ಪತ್ರ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ಸ್ಯಾಟ್ ಐಡಿ ಕೇಳುತ್ತೆ, ಅದನ್ನು ಕೂಡ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ನಿಮ್ಮ ಸರ್ಟಿಫಿಕೇಟ್ಗಳು ಏನೇನು ಬರ್ತವೆ, ಯಾವುದು ಕ್ಲೇಮ್ ಮಾಡ್ತೀವಿ, ಯಾವುದು ಕ್ಲೇಮ್ ಮಾಡಲ್ಲ, ಅದನ್ನು ಕೂಡ ಕರೆಕ್ಟಾಗಿ ಹಾಕ್ಬೇಕಾಗುತ್ತೆ. ನಂತರ ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ನೀವು ಸೆಟ್ ಮಾಡಿಸ್ಕೊಂಡು ಅದರಲ್ಲಿ ಕ್ಲೇಮ್ ಸರ್ಟಿಫಿಕೇಟ್ನೊಂದಿಗೆ ನೀವು ಕಡ್ಡಾಯವಾಗಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಎಲ್ಲ ವಿವರಣೆ ಮಾಡಿ ನಂತರ ಅದನ್ನು ಅನುಮೋದನೆ ಮಾಡ್ತಾರೆ. ಪ್ರತಿ ಹಂತದ ಪ್ರಕ್ರಿಯೆ ಕುರಿತು ಅಭ್ಯರ್ಥಿಗಳಿಗೆ ಮೊಬೈಲ್ ಸಂದೇಶ ಬರುತ್ತೆ. ಅಂದ್ರೆ ನೀವು ಫಸ್ಟ್ ಸ್ಟೆಪ್, ಸೆಕೆಂಡ್ ಸ್ಟೆಪ್ ಅಂತ ಇರುತ್ತಲ್ಲ, ಅದ್ರ ಬಗ್ಗೆ ನಿಮಗೆ ಮೆಸೇಜ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಎಲ್ಲ ಪ್ರಾಧಿಕಾರವು ರಾಜ್ಯದಲ್ಲಿರುವ ಎಲ್ಲ PUC ಕಾಲೇಜುಗಳಲ್ಲಿ ಲಾಗಿನ್ ನೀಡಿ ಅಭ್ಯರ್ಥಿಗಳಿಂದ ಭರ್ತಿ ಮಾಡಿದ ಅರ್ಜಿಗಳನ್ನು ಪರಿಶೀಲಿಸಲು ಸೂಚಿಸಲಾಗಿದೆ. ಎಲ್ಲ ನಿಮ್ಮ ಕಾಲೇಜು ಮಟ್ಟದಲ್ಲಿ ಅರ್ಜಿಯನ್ನು ಕೂಡ ಪರಿಶೀಲಿಸೋಕೆ ಸೂಚನೆ ನೀಡಿದ್ದಾರೆ. ಅದಕ್ಕೆ ತಂತ್ರಜ್ಞಾನ ಹೊಸದಾಗಿ ಟೆಕ್ನಿಕ್ ಕೂಡ ತಂದಿದ್ದಾರೆ. ನಿಮ್ಮ ಕಾಲೇಜಿನಲ್ಲೇ ಅವರು ನಿಮ್ಮದು ಅಪ್ಲಿಕೇಶನ್ ಅನ್ನು ಕೂಡ ಪರಿಶೀಲನೆ ಮಾಡ್ಬೋದು. ಈಗ BEO ಕಚೇರಿಗೆ ಹೋಗೋ ಅವಶ್ಯಕತೆ ಇಲ್ಲ, ನಿಮ್ಮ ಕಾಲೇಜಿನಲ್ಲೇ ಅದನ್ನ ವೆರಿಫೈ ಮಾಡ್ಬೋದು ಅಂತ ಹೇಳಿದ್ದಾರೆ. ವಿಶೇಷ ಕ್ಯಾಟಗರಿ ಅವರು ಕೂಡ ಯಾರೆಲ್ಲ NCC scouts and guides ಬರ್ತೀರಾ ಅವರು ಕೂಡ KEAಗೆ ಬಂದ್ಬಿಟ್ಟು ನೀವು ನಿಮ್ಮ ಪ್ರಮಾಣ ಪತ್ರಗಳ ಸಲ್ಲಿಸಬೇಕಾಗಿರುತ್ತೆ. ಈ ಬಾರಿ ಯಾವುದೇ ರೀತಿ ಆನ್ಲೈನ್ ಅಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಇರೋದಿಲ್ಲ. ಗ್ಯಾಪ್ ನೋಡ್ಕೊಳ್ಳಿ, ಈ ಬಾರಿ ಯಾವುದೇ ರೀತಿ ಆನ್ಲೈನ್ ಅಲ್ಲಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದು ಇರೋದಿಲ್ಲ. ಎಲ್ಲ ನಿಮ್ಮ ಕಾಲೇಜು ಮಟ್ಟದಲ್ಲಿ ಅವರೇ ವೆರಿಫೈ ಮಾಡೋ ರೀತಿ ಹೊಸದಾಗಿ ಸಿಸ್ಟಮ್ ತಂದಿದ್ದೀವಿ ಅಂತ ಹೇಳಿ ಹೇಳಿದ್ದಾರೆ. ದಿನಾಂಕ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ, ಆಲ್ರೆಡಿ ನಿಮಗೆ ಗೊತ್ತಿರೋ ಹಾಗೆ. ಅದೇ ರೀತಿ MBA, MCA lateral entry ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಒಟ್ಟಾರೆ ಈ ರೀತಿ ಡಿಸಿಷನ್ ಇದೆ. ಮೈನ್ ಥಿಂಗ್ ಬಂದ್ಬಿಟ್ಟು 16, 17 ಎಕ್ಸಾಮ್ ಇರುತ್ತೆ. ಅಪ್ಲಿಕೇಶನ್ ಬಂದ್ಬಿಟ್ಟು ಏಪ್ರಿಲ್ 21ರಿಂದ ಮೇ ಎಂಡ್ವರೆಗೂ. ಸರಿ, ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಜನವರಿ 23ರಿಂದ ಫೆಬ್ರವರಿ 21ರವರೆಗೂ ನಿಮಗೆ ಟೈಮ್ ಇರುತ್ತೆ. ಜನವರಿ 23ರಿಂದ ಫೆಬ್ರವರಿ 21ವರೆಗೂ ಟೈಮ್ ಇರುತ್ತೆ. ಶುಲ್ಕದ ಬಗ್ಗೆ ನೆಕ್ಸ್ಟ್ ಮಾಹಿತಿ ಕೊಡ್ತೀನಿ. ಆನಂತರ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀಟಾಗಿ ನೋಡಿಕೊಂಡು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ ಕರೆಕ್ಟಾಗಿ ಹಾಕಬೇಕಾಗುತ್ತೆ. ನೀವು ಯಾವುದೇ ರೀತಿ BEO ಆಫೀಸ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಕಾಲೇಜಿಗೆ ಸಪ್ರೇಟಾಗಿ ಒಂದು ಐಡಿನ ಮಾಡ್ಕೊಂಡಿರ್ತಾರೆ. ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಡಾಕ್ಯುಮೆಂಟ್ಗಳನ್ನು ವೆರಿಫೈ ಮಾಡೋ ರೀತಿ ಸಿಸ್ಟಮ್ನ ತರ್ತಾ ಇದೀವಿ ಅಂತ ಹೇಳಿದ್ದಾರೆ. ಯಾರೆಲ್ಲ NCC sports and guides ಬರ್ತಾರೆ ಅವರು ಮಾತ್ರ KEAಗೆ ಹೋಗೋ ಅವಶ್ಯಕತೆ ಇದೆ. ಈ ಬಾರಿ ಸಿಸ್ಟಮ್ ಚೇಂಜ್ ಮಾಡಿದಾರಂತೆ. ಯಾವುದೇ ರೀತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಕ್ಕೆ ಅಲ್ಲೇ ನಿಮ್ಗೆ ಆಪ್ಷನ್ ಇರೋದಿಲ್ಲ ಅಂತ ಹೇಳಿದ್ದಾರೆ. ಟ್ರ್ಯಾಕ್ ಮಾಡೋ ಸಿಸ್ಟಮ್ ತಂದಿದ್ದಾರೆ. ಮೊಬೈಲ್ ನಂಬರ್ ಕಡ್ಡಾಯ. ಪ್ರತಿ ಟೈಮ್ ಲಾಗಿನ್ ಆದಾಗ ಮೊಬೈಲ್ ನಂಬರ್ ಕೇಳುತ್ತೆ. ದಯವಿಟ್ಟು ಮೊಬೈಲ್ ನಂಬರ್ನ ಚೇಂಜ್ ಮಾಡಬೇಡಿ, ಒಂದು ನೀಟಾಗಿ ಒಂದು ಒಳ್ಳೆ ಮೊಬೈಲ್ ನಂಬರ್ ಇಟ್ಕೊಳ್ಳಿ ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ಇಂತಿಷ್ಟು ಘೋಷಣೆ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಆಲ್ the best. ತಯಾರಾಗಿ ಏಪ್ರಿಲ್ 16, 17ರಂದು ನಿಮಗೆ CET ಪರೀಕ್ಷೆ ಕೂಡ ನಡೀತದೆ ಅಂತ ಹೇಳಿ ಬಂದಿದೆ. ಇದು ಇವತ್ತಿನ ವಿಡಿಯೋ. Thank you.